ಮಿಯಾಳಿಗೆ ಅಜ್ಜಿಯ ಮನೆ ತುಂಬಾ ಇಷ್ಟ. ಅಲ್ಲಿ ಸದಾ ದಾಲ್ಚಿನ್ನಿ ಬಿಸ್ಕತ್ನ ಸುಗಂಧ ಮತ್ತು ಹಾದಿಯಲ್ಲಿರುವ ದೊಡ್ಡ ಗಡಿಯಾರ ಟಿಕ್ ಟಾಕ್ ಎಂದು ಹೃದಯದಂತೆ ಧ್ವನಿಸುತ್ತಿತ್ತು. ಆದರೆ ಒಂದು ವಿಷಯ ಮಾತ್ರ ಅವಳಿಗೆ ಇಷ್ಟ ಇರಲಿಲ್ಲ: ಅತಿಥಿ ಕೋಣೆಯ ಬಟ್ಟೆಗಳ ಕ್ಯಾಬಿನೆಟ್. ಅದು ತುಂಬಾ ಹಳೆಯದು, ಹಸಿರು ಬಣ್ಣದಲ್ಲಿ ಬಣ್ಣಿಸಲಾಗಿದೆ ಮತ್ತು ಅದರ ಬಾಗಿಲಿನ ಹ್ಯಾಂಡಲ್ ಸರ್ಪದ ಆಕಾರದಲ್ಲಿ ಇತ್ತು. ಮಿಯಾ ಅದರ ಹತ್ತಿರ ಹೋದಾಗಲೆಲ್ಲಾ ಅದು ಅವಳನ್ನು ನೋಡುತ್ತಿರುವಂತೆ ಅನಿಸುತ್ತಿತ್ತು. ರಾತ್ರಿಯಾದ ಮೇಲೆ ಆ ಕ್ಯಾಬಿನೆಟ್ ತೆರೆಯಬೇಡ, ಅಜ್ಜಿ ಎಚ್ಚರಿಸುತ್ತಿದ್ದಳು. ಅದರೊಳಗಿನವುಗಳು ಶಾಂತವಾಗಿರುವುದಿಲ್ಲ. ಮೊದಲು ಮಿಯಾ ನಗುತ್ತಿದ್ದಳು, ಅಜ್ಜಿ ಕೇವಲ ಹಾಸ್ಯ ಮಾಡುತ್ತಿದ್ದಾಳೆ ಎಂದು ಭಾವಿಸಿ. ಆದರೆ ಆ ರಾತ್ರಿ, ಮಧ್ಯರಾತ್ರಿ ಗಡಿಯಾರ ಗಂಟೆ ಹೊಡೆಯುತ್ತಿದ್ದಂತೆ ಮಿಯಾ ಏಕಾಏಕಿ ಎಚ್ಚರಗೊಂಡಳು. ಆ ಧ್ವನಿ ಕ್ಯಾಬಿನೆಟ್ನೊಳಗಿಂದ ಬರುತ್ತಿತ್ತು. "ಮಿಯಾ" ಎಂದು ಯಾರೋ ನಿಧಾನವಾಗಿ ಕರೆದರು. ಅವಳು ಕಂಬಳಿಯನ್ನು ಕತ್ತುಮಟ್ಟಿಗೆ ಎಳೆದಳು. ಟಪ್ ಎಂದು ಯಾವುದೋ ಒಳಗಿಂದ ಶಬ್ದ ಬಂದಿತು. ಸರ್ಪದ ಆಕಾರದ ಹ್ಯಾಂಡಲ್ ತಾನಾಗೇ ತಿರುಗಿತು. ಮಿಯಾಳ ಹೃದಯ ಬಡಿತ ಜೋರಾಗತೊಡಗಿತು. ಗಾಳಿ ಇರಬಹುದೇನೋ, ಇಲಿಗಳೇನೋ ಎಂದುಕೊಂಡಳು. ಆದರೆ ಮತ್ತೆ ಟಪ್ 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 ಎಂದು ಮೂರು ಸಣ್ಣ ತಟ್ಟೆಗಳ ಶಬ್ದವು ಬಾಗಿಲಿನ ಒಳಗಿಂದ ಕೇಳಿಸಿತು. ಅವಳು ಬೆದರಿಕೊಂಡು ಓಡಿ ಹೊರಗೆ ಬಂದಳು. "ಅಜ್ಜೀ" ಎಂದು ಚೀರಿದಳು. ಅಜ್ಜಿ ದೀಪ ಹಿಡಿದು ಬಂದಳು. "ನೀನು ಅದನ್ನು ಕೇಳಿದೆಯಾ?" ಎಂದು ಕೇಳಿದಳು. ಮಿಯಾ ತಲೆ ಆಡಿಸಿದಳು. ಕಣ್ಣಲ್ಲಿ ಭಯ ಇತ್ತು. ನಿಟ್ಟುಸಿರೆಳೆದಳು. "ಆ ಕ್ಯಾಬಿನೆಟ್ ನನ್ನ ತಂಗಿಯದಾಗಿತ್ತು. ನಾವು ಚಿಕ್ಕವರಿದ್ದಾಗ ಅವಳು ಕಾಣೆಯಾಗಿದ್ದಳು. ಆಗಿನಿಂದ ಅವಳ ಧ್ವನಿ ಮಾತ್ರ ಕೇಳಿಸುತ್ತಿರುತ್ತದೆ." ಆ ಕ್ಷಣ ಬಾಗಿಲು ನಿಧಾನವಾಗಿ ತೆರೆದಿತು. ಒಳಗಿಂದ ತಂಪಾದ ಗಾಳಿ ಬಂತು. ಕತ್ತಲೆಯೊಳಗೆ ಧೂಮದಂತೆ ಆಕಾರ ಮೂಡಿತು. ಮಿಯಾಳಷ್ಟೇ ವಯಸ್ಸಿನ ಒಂದು ಹುಡುಗಿ, ಕರುಣೆಯ ಕಣ್ಣುಗಳು, ದುಃಖದ ಮುಖ. "ನಾನು ನಿನ್ನನ್ನು ಹೆದರಿಸಲು ಬಯಸಲಿಲ್ಲ," ಆ ಆತ್ಮದ ಹುಡುಗಿ ಚುರುಕು ಮಾತಿನಲ್ಲಿ ಹೇಳಿದಳು. "ನನ್ನನ್ನು ಯಾರಾದರೂ ಕಂಡುಹಿಡಿಯಬೇಕೆಂದು ಬಯಸಿದ್ದೆ." ಅಜ್ಜಿ ಕಣ್ಣೀರು ತಡೆಯಲಾರದೆ "ಲೂಸಿ" ಎಂದು ಅಳುವುದಕ್ಕೆ ಶುರು ಮಾಡಿದಳು. ಆ ಹುಡುಗಿ ತಲೆದೂಗಿದಳು. "ನಾನು ಮಳೆಗಾಲದಲ್ಲಿ ತಪ್ಪಿಹೋದೆ, ಮನೆಗೆ ಹಿಂದಿರುಗಲಿಲ್ಲ." ಅಜ್ಜಿ ಕೈ ಚಾಚಿದಳು ಮತ್ತು ಆತ್ಮದ ನಗು ಬೆಳಕಾಗಿ ಬದಲಾಯಿತು. ಕ್ಯಾಬಿನೆಟ್ನ ಹಸಿರು ಬಣ್ಣ ಕ್ಷಣಕ್ಕೊಮ್ಮೆ ಬಂಗಾರದಂತಾಯಿತು. ನಂತರ ಶಾಂತವಾಯಿತು. ಆ ದಿನದಿಂದ ಆ ಕ್ಯಾಬಿನೆಟ್ನಿಂದ ಯಾವುದೇ ಧ್ವನಿ ಕೇಳಿಸಲಿಲ್ಲ. ಮಿಯಾ ಪ್ರತಿ ಬಾರಿ ಅಜ್ಜಿಯ ಮನೆಗೆ ಹೋದಾಗ ಒಳಗೆ ಒಂದು ಬಿಸ್ಕತ್ತು ಇಡುತ್ತಿದ್ದಳು, ಲೂಸಿ ಮರಳಿ ಬಂದರೆ ತಿನ್ನಲು.